ಒಂದೇ ರಾತ್ರಿ ಸುರಿದ ಮಳೆ ಇಡೀ ಕಲ್ಯಾಣ ಕರ್ನಾಟಕವನ್ನೇ ನಡುಗಿಸಿದೆ. ಬೀದರ್, ಕಲಬುರಗಿ, ಯಾದಗಿರಿಯಲ್ಲಿ ಮಳೆ ಅಬ್ಬರಿಸಿದ್ದು ಹಳ್ಳ ಕೊಳ್ಳಗಳೆಲ್ಲ ಭೋರ್ಗರೆಯುತ್ತಿವೆ. ಇತ್ತ ದಕ್ಷಿಣ ಕರ್ನಾಟಕದಲ್ಲೂ ಮಳೆಯಿಂದ ರೈತರ ಬೆಳೆಗಳೆಲ್ಲ ನೀರು ಪಾಲಾಗಿವೆ. ಈ ಅವಾಂತರದ ನಡುವೆ ಹುಚ್ಚಾಟಕ್ಕಿಳಿದವರು ನೀರಲ್ಲೇ ಕೊಚ್ಚಿ ಹೋಗಿದ್ದಾರೆ.
ಭೀಮಾ ನದಿಯ ದಡದಲ್ಲಿ ಇದ್ರೆ ಕೆಲ ದೃಶ್ಯಗಳು ತೋರಿಸುವಂತ ಪ್ರಯತ್ನ ಕೂಡ ಮಾಡ್ತೇನೆ.
ರಾಷ್ಟ್ರೀಯ ಹೆದ್ದಾರಿ 44 ಬಳಿ ಏನು ಅಂಡರ್ ಪಾಸ್ ಇದೆ, ಅಂಡರ್ ಪಾಸ್ ಸಂಪೂರ್ಣ ಜಲಾವೃತವಾಗಿ ನೋಡಿ ನಾನು ನೋಡ್ತಾ ಇದ್ದೀನಿ.
ಹಳ್ಳಗಳ ಬೋರ್ಗರೆತ, ಶಾಲೆ ಮನೆಯಂಗಳದಲ್ಲೂ ನೀರಿನ ಆರ್ಭಟ. ಅಬ್ಬರಿಸಿ ಬೊಬ್ಬಿರಿದಿರೋ ಮಳೆಗೆ ಭತ್ತದ ಗದ್ದೆಯೇ ತೇಲಾಡ್ತಿದೆ. ಹೂವಿನ ತೋಟ, ದ್ರಾಕ್ಷಿ ತೋಟ ಎಲ್ಲವೂ ಜಲಾವೃತವಾಗಿದೆ. ರಾತ್ರಿ ಸುರಿದ ಮಳೆಗೆ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಹತ್ತಾರು ಅವಾಂತರವಾಗಿದೆ. ಅಬ್ಬರಿಸಿದ ಮಳೆ, ಎಲ್ಲೆಲ್ಲೂ ನೀರಿನ ಬೋರ್ಗರೆತ. ಕಲ್ಯಾಣ ಕರ್ನಾಟಕ, ಯಾದಗಿರಿ, ಕಲಬುರಗಿ, ಬೀದರ್ ಜಿಲ್ಲೆಗಳಲ್ಲಿ ಕಳೆದ 3 ದಿನಗಳಿಂದಲೂ ಭಾರೀ ಮಳೆಯಾಗ್ತಿದೆ. ಅದರಲ್ಲೂ ಬೀದರ್ನಲ್ಲಿ ನಿನ್ನೆ ಸುರಿದ ಮಳೆಗೆ ಹಳ್ಳಗಳು ಉಕ್ಕಿ ಹರಿಯುತ್ತಿವೆ. ಬೀದರ್ ತಾಲೂಕಿನ ಬರೂರು ಸೇತುವೆ ಕೂಡ ಜಲಾವೃತವಾಗಿದೆ. ಇನ್ನು ರಾಯಚೂರು ತಾಲೂಕಿನ ಹಂಚಿನಾಳ ಗ್ರಾಮದಲ್ಲಿ ಕೆರೆ ಕೋಡಿ ಒಡೆದು ಅಕ್ಕಪಕ್ಕದ ಜಮೀನುಗಳು ಜಲಾವೃತವಾಗಿದೆ. ಅತ್ತ ಮಹಾರಾಷ್ಟ್ರದಲ್ಲಿ ಧಾರಾಕಾರ ಮಳೆಯಾಗ್ತಿದ್ರೆ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕಿನ ಜೇವರ್ಗಿ ಗ್ರಾಮದ ಬಳಿ ಬೋರಿಹಳ್ಳ ತುಂಬಿ ಹರಿಯುತ್ತಿದೆ. ಪಕ್ಕದಲ್ಲಿನ ಜಮೀನುಗಳಿಗೂ ನೀರು ನುಗ್ಗಿ ಅಪಾರ ಬೆಳೆಹಾನಿಯಾಗಿದೆ. ಭೀಮಾ ಬೋರ್ಗರೆತ, ಭತ್ತ, ಹತ್ತಿ, ತೊಗರಿ ಜಲಾವೃತ. ಯಾದಗಿರಿ ಹಾಗೂ ಕಲಬುರಗಿ ಭಾಗದಲ್ಲಿ ನಿರಂತರ ಮಳೆಯಾಗ್ತಿರೋ ಕಾರಣಕ್ಕೆ ಭೀಮಾ ನದಿ ಮತ್ತೆ ಉಕ್ಕಿ ಹರಿಯುತ್ತಿದೆ. ಯಾದಗಿರಿ ಜಿಲ್ಲೆ ವಡಗೇರಾ ತಾಲೂಕಿನ ಗುರಸಣಗಿ ಬ್ಯಾರೇಜ್ನಿಂದ ನೀರು ರಿಲೀಸ್ ಆಗ್ತಿದ್ದಂತೆ ನದಿ ಪಾತ್ರದ ಜಮೀನಿನಲ್ಲಿದ್ದ ಭತ್ತ, ಹತ್ತಿ, ತೊಗರಿ ಬೆಳೆಗಳು ಜಲಾವೃತವಾಗಿವೆ.
ಸದ್ಯ ನನಗೆ ಯಾದಗಿರಿ ತಾಲೂಕಿನ ಅಬ್ಬೆ ತುಮಕೂರು ಗ್ರಾಮದ ಹೊರಭಾಗದಲ್ಲಿರುವಂಥ ಭೀಮಾ ನದಿಯ ದಡದಲ್ಲಿ ಇದ್ರೆ ಕೆಲ ದೃಶ್ಯಗಳು ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೇನೆ. ನಿರಂತರವಾಗಿ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯಾದ್ಯಂತ ಕಳೆದ 4-5 ದಿನಗಳಿಂದ ಮಳೆ ಆಗ್ತಿದೆ. ಈ ಒಂದು ಮಳೆಯಿಂದಾಗಿ ಸಂಪೂರ್ಣವಾಗಿ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರನ್ನು ಹರಿದು ಬರ್ತಿದೆ. ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರುತ್ತಿರೋ ಕಾರಣಕ್ಕಾಗಿ ನದಿ ದಡದಲ್ಲಿರುವಂಥ ಅಪಾರ ಪ್ರಮಾಣದ ಬೆಳೆಗಳ ಸಹಿತ ಸಂಪೂರ್ಣವಾಗಿ ಜಲಾವೃತ ಕೂಡ ಆಗಿರುತ್ತೆ.
ಇತ್ತ ಚಿಕ್ಕಬಳ್ಳಾಪುರದಲ್ಲೂ ವರುಣ ಅಬ್ಬರಿಸಿದ್ದು ರಾಜಕಾಲುವೆ ಒತ್ತುವರಿ ಕಾರಣಕ್ಕೆ ಕಾಲೇಜ್ ಕಟ್ಟಡಕ್ಕೆ ನೀರು ನುಗ್ಗಿತ್ತು. ಅಷ್ಟೇ ಅಲ್ಲ, ನಗರಕ್ಕೆ ಹೊಂದಿಕೊಂಡಿರೋ ದ್ರಾಕ್ಷಿ, ಹೂವಿನ ತೋಟಗಳು ಸಂಪೂರ್ಣ ಜಲಾವೃತವಾಗಿದ್ವು. ರಾಷ್ಟ್ರೀಯ ಹೆದ್ದಾರಿ 44ರ ಮಂಚನಬಲೆ ಅಂಡರ್ಪಾಸ್ ಕೂಡ ಜಲಾವೃತವಾಗಿದೆ.
ನಿನ್ನೆ ರಾತ್ರಿ ಸುರಿದ ಧಾರಾಕಾರ ಮಳೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಹಾದು ಹೋಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ 44 ಬಳಿ ಏನು ಅಂಡರ್ ಪಾಸ್ ಇದೆ, ಅಂಡರ್ ಪಾಸ್ ಸಂಪೂರ್ಣ ಜಲಾವೃತವಾಗಿ ನೋಡಿ ನಾನು ನೋಡ್ತಾ ಇದ್ದೀನಿ. ಸುಮಾರು 3ರಿಂದ 4 ಅಡಿಯಷ್ಟು ನೀರಿದೆ ನೋಡಿ. ಟ್ರ್ಯಾಕ್ಟರ್ ಸಹ ಹೋಗ್ತಾ ಇದೆ ಈಗ ನೋಡಿ. ಮತ್ತೊಬ್ಬ ಸೈಕಲ್ ಸವಾರ ಸಹ ಇದ್ದಾನೆ ಮತ್ತು ಅಲ್ಲಿ ಒಂದು ಟ್ರಕ್ ಸಹ ನೀರಲ್ಲಿ ನಿಂತೋಗಿದೆ. ಸುಮಾರು 3ರಿಂದ 4 ಅಡಿಗಳ ಅಷ್ಟು ನೀರು ಈ ಒಂದು ಅಂಡರ್ ಪಾಸಲ್ಲಿ ನಿಂತಿದೆ. ಇದರಿಂದ
ನಿನ್ನೆ ರಾತ್ರಿ ಸುರಿದ ಒಂದೇ ಒಂದು ಮಳೆ ಹೀಗೆ ಜಿಲ್ಲೆ ಜಿಲ್ಲೆಯಲ್ಲೂ ಅವಾಂತರ ಸೃಷ್ಟಿಸಿದೆ. ಇದರ ನಡುವೆ ಸೋಮವಾರದವರೆಗೂ ಮಳೆ ಅಲರ್ಟ್ ನೀಡಲಾಗಿದೆ. Bureau report, TV9.